ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮಳೆಗೆ ಚಳಿಗೆ ಒಂದು ಬಿಸಿ ಬಿಸಿ ಮಸೊಪ್ಪು ಸಾರು ಮಾಡೋದು ಯಾವ ಥರ ಅಂತ ತೋರಿಸೋಣ. ಈಗ ಬೇಳೆ ಒಂದು ಲೋಟ ತೊಳ್ಕೊಂಡು ತೊಗೊಂಡಿದ್ದೀನಿ. ಈಗ ಟೊಮೊಟೊ ಒಂದೆರಡು, ಆಮೇಲೆ ಸೊಪ್ಪು ಒಂದು 3 ಥರ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ ಸೊಪ್ಪು ಇಷ್ಟು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ನಾನು ಈ ಕುಕ್ಕರು ಬೇಳೆ ಜೊತೆ ಟೊಮೊಟೊ ಜೊತೆಗೆ ಹಾಕಿ, ಈಗ ಹಸಿಮೆಣಸಿನ್ಕಾಯಿನೂ ಸಹ ಹಾಕಿ ಒಂದು ಸಾಫ್ಟಾಗಿ ಬೇಯಿಸ್ಕೊಂಬರೋಣ. ಈಗ ಎಲ್ಲ ಸೊಪ್ಪು ಎಲ್ಲ ಅದರೊಳಗೆ ಹಾಕ್ಬಿಟ್ಟು ಬೇಯಿಸ್ಕೊಂಬಂದ್ಬಿಡೋಣ. ಎಲ್ಲ ಮಿಕ್ಸ್ ಮಾಡಿ ಒಂದು 3-4 ವಿಷಲ್ ಚೆನ್ನಾಗಿ ಮಾಡಿಸ್ಕೊಂಡು ಬರೋಣ. ಚೆನ್ನಾಗೆಲ್ಲ ಬೇಯಂಗೆ ಮಾಡ್ಕೋಬೇಕು. ಈಗ ನಾವು ಸೊಪ್ಪಿಗೆ ಸಾರಿಗೆ ರುಬ್ಕೊಳ್ಳೋದಕ್ಕೆ ಒಂದು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಒಂದು 4-5 ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಆಮೇಲೆ ಒಂಚೂರು ಶುಂಠಿ, ಜೀರಿಗೆ ಒಂಚೂರು ಹಾಕಿ ಸ್ವಲ್ಪ ಇದಕ್ಕೆ ರುಬ್ಕೊಂಬಿಡೋಣ, ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ನಾವು ಒಗ್ಗರಣೆಗೆ ಬಳಸ್ಕೊಳ್ಳೋದಷ್ಟೇ. ಇದನ್ನು ಈ ಶುಂಠಿ ಬೆಳ್ಳುಳ್ಳಿ ಇದು ರುಬ್ಬಿರ್ತೀವಲ್ಲ, ಇದನ್ನು ನಾವು ಒಗ್ಗರಣೆ ಮಾಡೋದಕ್ಕೆ ಬಳಸ್ಕೊಳ್ಳೋದಷ್ಟೇ. ಇದು ಗ್ರೈಂಡ್ ಮಾಡ್ಕೊಂಬಿಡೋಣ. ಈ ಥರ ಗ್ರೈಂಡ್ ಮಾಡಿ ತೆಗೆದಿಟ್ಕೊಂಬಿಡೋಣ. ಮತ್ತು ನಾವು ಇದೇ ಜಾರಿಗೆ, ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕೋಣ. ಒಂದು ಅರ್ಧ ಒಂದು ಕಪ್ಪಷ್ಟು ತೆಂಗಿನ ತುರಿ ಹಸಿದು, ಆಮೇಲೆ ಅದಕ್ಕೆ ಹಸಿಮೆಣ್ಸಿನ ಪುಡಿ ಒಂದು 2 ಸ್ಪೂನ್, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ ಪುಡಿ ಹಾಕಿದ್ದೀನಿ. 1 ಸ್ಪೂನ್ ಧನಿಯಾ ಹಾಕಿದ್ದೀನಿ. ಧನಿಯಾ ಪೌಡ್ರು ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದಕ್ಕೆ ಇದು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಇದು ಮಿಕ್ಸಿ ರೆಡಿ ಆಯಿತು ಸಾಂಬಾರಿಗೆ. ಇದು ರುಬ್ಬಿರೋದು ಮಸಾಲೆ. ಈಗ ನಾವು ಸೊಪ್ಪೆಲ್ಲ ಕುಕ್ಕರಲ್ಲಿ ಬೇಯಕ್ಕೆ ಇಟ್ಟಿದ್ವಲ್ಲ, ತೆಗಿಯೋಣ. ಈಗೆಲ್ಲ ಬೆಂದಿದೆ ಎಲ್ಲ. ಈಗ ಸೊಪ್ಪು ಬೇಳೆ ಎಲ್ಲ ಬೆಂದಿದೆ. ಮೇಲೇನೇ ಹಂಗೇ ತಕ್ಕೊಂಬಿಡೋಣ. ಸೊಪ್ಪೆಲ್ಲ ಮೇಲ್ಗಡೆನೇ ಇರುತ್ತೆ. ಅದನ್ನು ಹಂಗೆ ಮೆತ್ತಗೆ ಕ್ಲೀನಾಗಿ ನಿಧಾನಕ್ಕೆ ಹಂಗೆ ಬೇಳೆ ಹಂಗೆ ಕೆಳಗೆ ಬಿಟ್ಬಿಟ್ಟು ಸೊಪ್ಪು ಮಾತ್ರ ಎತ್ಕೊಳ್ಳೋಣ ನಾವು ಇದನ್ನು ರುಬ್ಕೊಳ್ಳೋಕ್ಕೆ. ಇದನ್ನು ಸುಮ್ಮನೆ ಮಿಕ್ಸಿಗೆ ಸುಮ್ಮನೆ ಅಷ್ಟೇ, ಒಂದೇ ಒಂದು ಸುತ್ತು ಅಲ್ಲ, ಒಂದು ಸುತ್ತೂ ಇಲ್ಲ, ಸುಮ್ಮನೆ ಒಂದು ಆನ್ ಮಾಡಿ ಆಫ್ ಮಾಡಿ ಆ ಥರ ಅಷ್ಟೇ ಮಾಡ್ಕೋಬೇಕು. ಈ ಸೊಪ್ಪು ಮಸೊಪ್ಪು ಸಾರಿಗೆ ಇದನ್ನು ಮಿಕ್ಸಿಗೆ ಹಾಕಿ ಇದು ಮಾಡ್ಕೋಬೇಕು ನಾವು. ಈ ಬೇಳೆನ ನಾವು ಸಪ್ರೇಟಾಗಿ ತೆಗ್ದು ಇಟ್ಕೊಂಬಿಡೋಣ. ಇದು ಈಗ ಸೊಪ್ಪು ತೆಗ್ದಿಟ್ಕೊಂಡಿರೋದು ಈ ಥರ. ಇದನ್ನು ನಾವು ಮತ್ತೆ ಮಿಕ್ಸಿಗೆ ಸಪ್ರೇಟಾಗಿ ಸುಮ್ಮನೆ ಒಂದೇ ಒಂದು ರೌಂಡ್ ಹಾಕಿ ರುಬ್ಕೋಬೇಕಾಗತ್ತೆ. ಈಗ ನಾವು ಹೊರ್ಗಡೆ ಈಗ ಎಣ್ಣೆ ಎಲ್ಲ ಹಾಕಿ ಪಾತ್ರೆ ಇಟ್ಟು ಒಗ್ಗರಣೆಗೆ ಇದು ಮಾಡ್ಕೊಂಬಂದ್ಬಿಡೋಣ. ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಸೊಪ್ಪೆಲ್ಲ ತಣ್ಣಗಾಗತ್ತೆ. ಈಗ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲ ಸಾಂಬಾರೆಲ್ಲ ರೆಡಿ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಚಳಿಗೆ ಸೊಪ್ಪು, ಎಲ್ಲ ಥರ ಸೊಪ್ಪು, ಮೊಸಪ್ಪು ಸಾರು ತುಂಬ ಟೇಸ್ಟಾಗಿರುತ್ತೆ. ಎಲ್ಲ ಥರ ಯಾವ ಥರ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು. ಸೊಪ್ಪು ಸಬ್ಬಸಿಗೆ ಸೊಪ್ಪು ಹಾಕೋರು ಇನ್ನೂ ಚೆನ್ನಾಗಿರುತ್ತೆ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ನಾವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನಾವು ಇದಕ್ಕೆ ಸೇರಿಸೋಣ. ಇವಾಗ ಎಲ್ಲ ಕಾದ್ಮೇಲೆ ಒಗ್ಗರಣೆಗೆ ಹಾಕೋಣ. ಈಗ ಅದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆ ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು ಮೊಸಪ್ಪು ಸಾರು. ಈಗ ಹಾಕ್ತೀನಿ ಈಗ ಅದು ರುಬ್ಬಿರೋದನ್ನು, ಈರುಳ್ಳಿ ಎಲ್ಲ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಎಲ್ಲ ಹಾಕಿರೋದು ಪೇಸ್ಟ್ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ, ನೀರಿನ ಅಂಶ ಎಲ್ಲ ಹೋಗೋವರೆಗೂ ನಾವು ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ನಾವು ಇದನ್ನು ಒಂಚೂರು ಅರಿಶಿನ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಎಲ್ಲ ನೀರಿನ ಅಂಶ ಎಲ್ಲ ಹೋಗಬೇಕು, ಎಲ್ಲ ಡ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಾಂದರೆ ಹಸಿ ಹಸಿ ವಾಸನೆ ಇರುತ್ತೆ, ಸಾಂಬಾರು ಚೆನ್ನಾಗಿರೋದಿಲ್ಲ. ಎಲ್ಲ ಇನ್ನು ಸ್ವಲ್ಪ ಇನ್ನು ಫ್ರೈ ಆಗಬೇಕಿದು, ಆ ನೀರಿನ ಅಂಶ ಎಲ್ಲ ಹೋಗ್ಬೇಕಲ್ಲ, ಇನ್ನೊಂದು ಸ್ವಲ್ಪ ಬಾಡಬೇಕು. ಒಂಚೂರು ಅರಿಶಿನ ಹಾಕ್ತೀನಿ ಇವಾಗ. ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ಈಗ ಮತ್ತೆ ಇನ್ನೊಂದು ಸಲ. ಎಲ್ಲ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇದೆಲ್ಲ, ಬೆಳ್ಳುಳ್ಳಿ ಎಲ್ಲ ಇದೆಲ್ಲ ನೀರಿನ ಅಂಶ ಹೋಗೋವರೆಗೂ, ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಕೊಂಡು ಆನಂತರ ನಾವು ಈ ಬೇಳೆ ಕುಕ್ಕರಲ್ಲಿ ಎಲ್ಲ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಸೇರಿಸೋಣ. ನಾವು ಎತ್ತಿಟ್ಕೊಂಡಿರ್ತೀವಲ್ಲ ಆ ಕುಕ್ಕರ್ದು ಬೇಳೆ ಕಟ್ಟು, ಟೊಮೊಟೊ ಎಲ್ಲ ಇರುತ್ತಲ್ಲ, ಅದನ್ನು ಇದಕ್ಕೆ ಹಾಕೋಣ. ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ನಂತರ ನಾವು ಈಗ ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಹಾಕೋಣ. ಈಗ ತೆಂಗಿನಕಾಯಿದು ಮತ್ತು ಸಾಂಬಾರು ಧನಿಯಾ ಪೌಡ್ರು ಮತ್ತು ಹಸಿಮೆಣ್ಸಿನ ಪೌಡ್ರು ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಅದು ಪೇಸ್ಟ್ನ ಇದಕ್ಕೆ ಸೇರಿಸೋಣ ನಾವೀಗ. ಇದನ್ನು ಸೇರಿಸ್ಬಿಟ್ಟು ಕುದೀತಾ ಇದೆ ಈಗ. ಈಗ ಮತ್ತೆ ಚೆನ್ನಾಗಿ ಕೈ ಆಡಿಸೋಣ. ಸ್ವಲ್ಪ ಮಿಕ್ಸಿ ಜಾರಲ್ಲಿರೋದು ನೀರೆಲ್ಲ ಸೇರಿಸಿ ಇದಕ್ಕೆ ಹಾಕಿ ಮತ್ತೆ ಕೈ ಆಡಿಸೋಣ. ಒಳ್ಳೆ ಕಲರು, ಒಳ್ಳೆ ಟೇಸ್ಟಾಗಿರುತ್ತೆ ಸಾರು ಮಾತ್ರ ಇದು ಮಸಪ್ಪು ಸಾರು.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮಸಾಲೆ ಎಲ್ಲ ಮಿಕ್ಸಿ ಮಾಡಿ ಸ್ವಲ್ಪ ಕುದಿಸ್ಕೋಬೇಕು. ಕುದಿಸ್ಕೊಂಡು ನಾವು ನೆಕ್ಸ್ಟ್ ಇದಕ್ಕೆ ಸೊಪ್ಪು ಎಲ್ಲ ತೆಗೆದಿಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಸುಮ್ಮನೆ ಒಂದು ಸುತ್ತು ಮಿಕ್ಸಿಲಿ ಅಷ್ಟೇ ಇದು ಮಾಡಿ, ಜಾಸ್ತಿ ಇದು ಮಾಡಬಾರ್ದು. ಸುಮ್ಮನೆ ಒಂದು ಸುತ್ತು ಆಗೋಷ್ಟು ಇದು ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡು ಹಾಕಬೇಕು. ಸೊಪ್ಪು ಹಂಗೆ ದಪ್ಪ ದಪ್ಪ ಇರಬೇಕು, ಆ ಥರ ರುಬ್ಕೋಬೇಕು. ಜಾಸ್ತಿ ನೈಸ್ ಮಾಡ್ಕೋಬಾರ್ದು. ಆ ಥರ ರುಬ್ಕೊಂಡು ಈಗ ಇದು ಬೆಂದಿದೆ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ ಸಾಂಬಾರ್ದು ಮಸಾಲೆದು. ಈಗ ನಾವು ಕುದೀತಾ ಇದೆ. ಈಗ ಕುದಿಯೋಕ್ಕೆ ಬಿಟ್ಟು ಉಪ್ಪು ಹಾಕೊಳ್ಳೋಣ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಉಪ್ಪು ಹಾಕ್ಕೊಂಡು ನಂತರ ನಾವು ಅದನ್ನು ಸೊಪ್ಪು ರುಬ್ಕೊಂಡು ರುಬ್ಬಿರೋದನ್ನು ಹಾಕ್ಕೋಬೇಕಾಗತ್ತೆ. ಕುದೀತಾ ಇದೆ. ಈಗ ನಾವು ಇದಕ್ಕೆ ಸೊಪ್ಪು ನಾವು ಯಾವ ಥರ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು. ಅಂದರೆ ದಂಟು, ಪಾಲಕ, ಮೆಂತ್ಯ, ಸಬ್ಬಸಿಗೆ, ಕಿರ್ಸಾಲೆ ಸೊಪ್ಪು, ಕೊಯ್ಯರ್ಬೆ ಸೊಪ್ಪು ಬರೋಲ್ಲ, ಚೆನ್ನಾಗಿರಲ್ಲ, ಹಾಕ್ಬಾರ್ದು ಇದಕ್ಕೆ. ಇಷ್ಟು ಮಾತ್ರ ಹಾಕ್ಬೇಕಷ್ಟೇ. 3-4 ಸೊಪ್ಪಲ್ಲಿ ಯಾವ್ದಾದ್ರು ಹಾಕ್ಕೋಬೋದು. ರುಚಿಗೆ ಉಪ್ಪು ಹಾಕಿದ್ದೀನಿ ಎಷ್ಟು ಬೇಕಷ್ಟು. ಮೆಂತ್ಯ ಸೊಪ್ಪು ನಾವು ಸ್ವಲ್ಪ ಹಾಕೋಬೇಕಾಗತ್ತೆ. ಒಂದು ಕಟ್ಟಲ್ಲಿ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ಹಾಕೋಬೇಕಾಗತ್ತೆ. ಯಾಕೆಂದರೆ ಇಲ್ಲಾಂದರೆ ಕೈ ಬಂದ್ಬಿಡುತ್ತೆ ಸಾರು. ಈಗ ನಾವು ಈಗ ಕೈ ಆಡಿಸೋಣ. ಈಗ ಕೈ ಆಡಿಸ್ಬಿಟ್ಟು ಈಗ ನಾವು ಮಿಕ್ಸಿ ಜಾರಿಗೆ ಇದು ಸೊಪ್ಪು ಸುಮ್ಮನೆ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಒಂದೇ ಒಂದು ಸುಮ್ಮನೆ ಮಿಕ್ಸಿ ಹಿಂಗೆ ಆನ್ ಮಾಡಿ ಆಫ್ ಮಾಡಬೇಕಷ್ಟೇ. ಅದು ಆ ಥರ ದಪ್ಪ ದಪ್ಪ ರುಬ್ಬೇಕು ಈ ಥರ. ಅದನ್ನು ನಾವು ಈಗ ಬೇಯ್ತಾ ಇದೆಯಲ್ಲ ಈ ಸಾರಿಗೆನೆ ಸೇರಿಸೋಣ. ಈಗ ದಪ್ಪ ದಪ್ಪ ಇರೋದನ್ನು. ಸಬ್ಬಸಿಗೆ ಸೊಪ್ಪು ಜಾಸ್ತಿ ಒಂದು ಕಟ್ಟು ಹಾಕಿದ್ರು ಚೆನ್ನಾಗಿರುತ್ತೆ, ಗಮ್ ಅನ್ನತ್ತದು, ಅದೇ ಒಂಥರ ಟೇಸ್ಟ್ ಬಂದ್ಬಿಡುತ್ತೆ. ಮೆಂತ್ಯ ಸೊಪ್ಪು ಮಾತ್ರ ಒಂದು ಸ್ವಲ್ಪ ಹಾಕ್ಕೋಬೇಕು, ಒಂದು ಅರ್ಧ ಕಟ್ಟಷ್ಟು ಅಷ್ಟೇ ಹಾಕ್ಕೋಬೇಕು. ಇನ್ನು ಬೇರೆ ಸೊಪ್ಪೆಲ್ಲ ಒಂದೊಂದು ಎಲ್ಲ ಒಂದೊಂದು ಅಂತಂದ್ರೂ ಅರ್ಧ ಅರ್ಧ ಅಂದ್ರೂ ಅದು ಜಾಸ್ತಿನೇ ಆಗಿಬಿಡುತ್ತೆ. ನೋಡಿ, ಸಾಂಬಾರು ರೆಡಿ ಆಯಿತು. ಮೊಸೊಪ್ಪು ಸಾರು ಅನ್ನದ ಜೊತೆ ಸರ್ವ್ ಮಾಡಿದ್ದೀನಿ. ಮುದ್ದೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಸೂಪರಾಗಿದೆ ಮೊಸೊಪ್ಪು ಸಾರು. ಮಿಕ್ಸ್ ಸೊಪ್ಪು ಮೊಸೊಪ್ಪು ಸಾರು ರೆಡಿ ಆಯಿತು. ಅನ್ನಕ್ಕೆ ಹಿಂಗೆ ಹಾಕಿ ಸರ್ವ್ ಮಾಡ್ತೀನಿ. ಖಂಡಿತ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಓಕೆ, ಎಲ್ಲರೂ ಬಾಯ್, ಟೇಕ್ ಕೇರ್.